ಕೋವಿಡ್ ಪೀರಿಯಡ್ನಲ್ಲಿ ಏನೇನು ಹಗರಣ ಆಗಿದೆ ತಮ್ಮೆಲ್ಲರಿಗೆ ಗೊತ್ತಿದೆ. ಎಸ್ಪೆಷಲಿ ಇದು ಬಿ ಜೆ ಪಿ ಅವ್ರು ಯಾಕೆ ಮಾಡ್ಲತ್ತಾರಂದ್ರು, ನಾನು ಒಬ್ಬರು ಮೈನಾರಿಟಿ ಶಾಸಕರಿದ್ದೇನೆ, ಅವ್ರು ಬೇರೆಯವ್ರಿಗೆ ಏನು ಮಾತಾಡಲ್ಲ, ಮತ್ತು ನನಗೆ ಟಾರ್ಗೆಟ್ ಮಾಡ್ತಾರೆ ಇಲ್ಲಿ. ಮತ್ತು ಗುಲ್ಬರ್ಗನಲ್ಲಿ ಪ್ರಿಯಾಂಕಾ ಖರ್ಗೆಗೆ ಟಾರ್ಗೆಟ್ ಮಾಡ್ಲತ್ತಾರೆ. ಮತ್ತು ಈ ಥರ ಇದಕ್ಕಿಂತ ಮೊದಲು ಪರಮೇಶ್ವರ್ ಸಾಹೇಬರಿಗೆ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ ಇದೇ ಸ್ಥಾನದಲ್ಲಿ ಏನೇನು ತಪ್ಪು ಮಾತಾಡಿದ್ದಾರೆ, ಅವ್ರ ಫ್ಯಾಮಿಲಿ ಬಗ್ಗೆ ಹೆಂಗೆ ಹೇಳಿದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಜಾರ್ಜ್ ಸಾಹೇಬರಿಗೆ, ಅವರಿಗೆ ಮೈನಾರಿಟಿ ಆಗಲಿ, ದಲಿತ ಆಗಲಿ, ಬ್ಯಾಕ್ವರ್ಡ್ ಆಗಲಿ, ಮತ್ತು ಕ್ರೈಸ್ತ ಸಮಾಜ ಅವರು ಆಗಲಿ, ಅವ್ರದ್ದು ಮೇನ್ ಉದ್ದೇಶ ಇದೆ ಅವರಿಗೆ ಟಾರ್ಗೆಟ್ ಮಾಡ್ಬೇಕು, ಅವರಿಗೆ ತೊಂದರೆ ಕೊಡ್ಬೇಕು ಅಂತ ಈ ಪ್ಲ್ಯಾನ್ ಮಾಡಿ ಬೀದರ್ನಲ್ಲಿ ಈ ಥರ
ಅಂದ್ರೆ ಬಿಜೆಪಿ ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಿದಾರೆ ಸರ್.
ಅನ್ನೆಸರಿ. ಯಾಕಂದರೆ ಅವರಿಗೆ ಇಂಕ್ವೈರಿ ಮಾಡ್ಬೇಕಂದ್ರು ಡಿ ಸಿಗೆ ಮೊದಲು ಅಪ್ಲಿಕೇಶನ್ ಕೊಡಬೇಕಿತ್ತು, ಡಿ ಸಿಗೆ ಕೊಟ್ಟಿಲ್ಲ. ಲೋಕಾಯುಕ್ತಗೆ ಕೊಡಬೇಕಿತ್ತು, ಲೋಕಾಯುಕ್ತಗೆ ಕೊಟ್ಟಿಲ್ಲ. ನನಗೆ ಕೊಡಬೇಕಿತ್ತು, ನನ್ನ ಮೇಲೆ ವಿಶ್ವಾಸ ಇಲ್ಲ ಅಂದರು. ನಾನು ಇವತ್ತು ಕನಕದಾಸ ಜಯಂತಿ ಇದೆ, ಇದರಲ್ಲಿ ಚೂರು ಒಂದು ಯಾ ನಂದು ಇನ್ವಾಲ್ವ್ಮೆಂಟ್ ಇಲ್ಲ, ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬೀದರ್ ಜನತಾ ನನಗೆ ಎಲ್ಲರಿಗೆ ಗೊತ್ತಿದೆ. ಅವ್ರು ಏನು ಬಿ ಜೆ ಪಿ ಅದು ಆ್ಯಕ್ಚುಲಿ ಅದು ಐವತ್ತು ಲಕ್ಷನಲ್ಲಿ ಆಗಲ್ಲ, ಅದು ಎರಡು ಮೂರು ಕೋಟಿ ಬೇಕು. ಅದ್ರ ಸಲುವಾಗಿ ನಾನು ನಾಲ್ಕು ಕೋಟಿ ದುಡ್ಡು ಕೊಟ್ಟಿದ್ದೀನಿ, ಮೊನ್ನೆ ಒಂದು ತಿಂಗಳಾಯಿತು. ಈಗ ಕೆಲಸ ಒಂದು ಎರಡು ತಿಂಗಳಿನಲ್ಲಿ ಸ್ಟಾರ್ಟ್ ಆಗ್ತದೆ. ನಾ ಅದು ಮನೆಯೇ ಕಟ್ಟಿಲ್ಲ, ಮೊದಲೇ ಮನೆ ಒಳಗೆ ಸಾಮಾನು ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಮೊದಲು ಮನೆ ಕಟ್ಟಬೇಕಂದ್ರೆ ಎರಡು ಕೋಟಿ ಬೇಕಲ್ಲಿ ದುಡ್ಡು. ದೊಡ್ಡದು ಬೆಂಗಳೂರಿನಲ್ಲಿ ಇದೆ, ನೀವು ದೊಡ್ಡದು ಮನೆ ಕಟ್ಟಬೇಕದು, ಚಿಮ್ನಿ ಕಟ್ಬೇಕು, ಶೆಡ್ ಕಟ್ಬೇಕು, ಎಲೆಕ್ಟ್ರಿಸಿಟಿ ತೊಗೋಬೇಕು, ಅದು ಎಲ್ಲಗೆ ಬಜೆಟ್ ಇಟ್ಟಿಲ್ಲ, ಡೈರೆಕ್ಟ್ ಪರ್ಚೇಸ್ಗೆ ಬಜೆಟ್ ಇಟ್ಟಿದ್ದಾರೆ. ಅದ್ರಲ್ಲಿ ಏನೋ ಹಗರಣ ಇದೆ ಅಂದರು ನಾ ಇಂಕ್ವೈರಿ ಮಾಡಿಸ್ತೇನೆ ಹಂಡ್ರೆಡ್ ಪರ್ಸೆಂಟ್. ಅದು ಏನೋ ಇರಲಿ, ನಿಮ್ಮದು ಅವ್ರದ್ದು ಅದ್ರ ಮೇಲೆ ಡೌಟ್ ಇದ್ದರೂ ನಾ ಇಂಕ್ವೈರಿ ಮಾಡಿಸ್ತೇನೆ, ಅದು ಬೇರೆ ವಿಷಯ. ಅದು ಬಿಟ್ಟು ಡೈರೆಕ್ಟ್ ಮೀಡಿಯಾನಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಡೋದು, ಈ ಥರ ಮಾಡೋದು ಬಿ ಜೆ ಪಿದು ಉದ್ದೇಶ ಏನಿದೆ ಅಂದರು, ನನಗೆ ಪ್ರಿಯಾಂಕಾ ಖರ್ಗೆ ಅವರಿಗೆ ಗುಲ್ಬರ್ಗಾನಲ್ಲಿ, ಬೀದರ್ನಲ್ಲಿ ನನಗೆ, ಮತ್ತು ಬೆಂಗಳೂರಿನಲ್ಲಿ ಜಾರ್ಜ್ ಅವರಿಗೆ, ಹೋಮ್ ಮಿನಿಸ್ಟರ್ ಸಾಹೇಬರಿಗೆ, ಲಾಸ್ಟ್ಗೆ ಸಿದ್ದರಾಮಯ್ಯ ಸಾಹೇಬರಿಗೆ. ಸಿದ್ದರಾಮಯ್ಯ ಸಾಹೇಬರಿಗೆ ಬಗ್ಗೆ ಸುಮಾರು ಸಲ ಹೇಳಿದ್ದಾರೆ ಬೆಂಗಳೂರಿನಲ್ಲಿ. ಇವರೆಲ್ಲರೂ ಎಸ್ಪೆಷಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಂತ, ಇವ್ರ ಗೌರ್ಮೆಂಟ್ನಲ್ಲಿ ಏನೇನಾಗಿದೆ ಕೋವಿಡ್ನಲ್ಲಿ ತಮಗೆ ಗೊತ್ತಿರ್ಬೋದು. ಎರಡು ಸಾವಿರದ ಮಷೀನ್ ಎಂಟು ಸಾವಿರ ಮಾಡಿದ್ದಾರೆ, ಹತ್ತು ರೂಪಾಯಿ ಬಾಟಲ್ ಎರಡು ನೂರು ಬಾಟ್ ಬಾಟಲ್. ಕೋವಿಡ್ನಲ್ಲಿ ಒಂದು ಬೆಡ್ ಸಿಕ್ಕಿಲ್ಲ, ಒಂದು ಇಂಜೆಕ್ಷನ್ ಐವತ್ತು ರೂಪಾಯಿ ಇಂಜೆಕ್ಷನ್ ಐದುನೂರಿಗೆ ಸಿಕ್ಕಿದೆ ಇವರು ಪೀರಿಯಡ್ನಲ್ಲಿ. ಅದ್ರ ಸಲಗೆ ಇವರು ಅನ್ನೆಸರಿ ಮೈನಾರಿಟಿ ಆಗಲಿ, ದಲಿತ ಆಗಲಿ, ಬ್ಯಾಕ್ವರ್ಡ್ ಆಗಲಿ, ಕ್ರಿಶ್ ಕ್ರೈಸ್ತ ಸಮಾಜ ಆಗಲಿ, ಇವರು ಟಾರ್ಗೆಟ್ ಮಾಡಿ ತೊಂದರೆ ಕೊಳ್ಳತ್ತಾರೆ. ಯಾಕಂದರೆ ಇಲ್ಲಿ ಶಾಸಕರನ್ನು ನಾನು ನಾಲ್ಕು ಸಲ ಆಗಿದ್ದೀನಲ್ಲ, ಇವ್ರಿಗೆ ತುಂಬ ಹೊಟ್ಟ ಕಿಚ್ಚಿ ಆಗಿ ಬಟ್ಟಿ ಹರ್ಕೊಳತ್ತಾರೆ.